ಶ್ರಮ ಇದೆ, ನಿಮ್ಮ ನಿಮ್ಮದೇ ಗೊಬ್ಬರ ರೆಡಿ ಇದೆ. ನೀವು ಅದನ್ನು ಮಾಡಿದಾಗ ಆಮೇಲೆ ಅಲ್ಲ ಖರ್ಚಿದೆ. ಆಮೇಲೆ ನಾವು ಮಾತೆ ಕಟ್ ಮಾಡ್ತೀವಲ್ಲ ಸರ್, ಈಗ ಆಲ್ರೆಡಿ ಮಾತೆ ಬತ್ತು ರೆಡಿ ಆಯಿತು, ಎಲ್ಲ ಫುಲ್ ಫಿನಿಶಿಂಗ್ ಆಯಿತು. ಫಿನಿಶಿಂಗ್ ಆಗ ಮಾತೆ ಕಟ್ ಮಾಡಿಬಿಟ್ಟು ಸಗಣಿ ನಾವು ಸ್ವಲ್ಪ ತಗೊಬಿಟ್ಟು ನೀರಿನಲ್ಲಿ ಒಂದು ಎಷ್ಟು ಲೆವೆಲ್ ಬೇಕು ಆ ಲೆವೆಲಿಗೆ ಕಲಸ್ಕೊಂಡು ಮಾಮೂಲಿ ಸಗಣಿ ಕಟ್ಟೋದು ಆ ಮಾತೆ ಕೊನೆಗೆ. ಯಾಕಂದರೆ ಅದು ಇಳುವರಿ ಜಾಸ್ತಿ ಆಗುತ್ತೆ, ಸೈಜ್ ಬರುತ್ತೆ, ಈ ದೃಷ್ಟಿಯಿಂದ. ಆಮೇಲೆ ಏನಾಯಿತು, ಒಂದು ವರ್ಷ ನೀವು ಫಸಲು ಮಾಡಿದ್ರಿ, ಒಂದು ವರ್ಷ ಫಸಲು ಮಾಡಿದ್ಮೇಲೆ ನೀವು ಒಂದು ನಲವತ್ತರಿಂದ ನಲವತ್ತೈದು ಕೆ ಜಿ ಬಾಳೆಗೊನೆ ಬಂತು. ನಾವು ಸೆಕೆಂಡ್ ಬ್ಯಾಚ್ ಎರಡು ಬುಡನ ಯಾಕೆ ಬಿಡಬಾರ್ದು? ಎರಡು ಬುಡ ಬಿಟ್ಟು ಯಾಕೆ ಬೆಳಿಬಾರ್ದು? ಪ್ರಯೋಗ ಮಾಡಬೇಕು. ಎರಡು ಬುಡ ಬಿಟ್ಟು ಹೆಂಗೆ ಮಾಡಬಾರ್ದು ಅಂದ್ರೆ, ಅಗ್ನಿಮೂಲಲ್ಲಿ ಒಂದು ಗಿಡ ಬಿಡೋದು, ಒಂದು ಕಟ್ಟೆ ಬಿಡೋದು, ಉತ್ತಮವಾಗಿರೋ ಕಟ್ಟೆನ ಅಗ್ನಿಮೂಲ ಬಿಡೋದು, ಮತ್ತೆ ವಾಯುವ ಮೂಲದಲ್ಲಿ ಒಂದು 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 ಬುಡ ಬಿಡೋದು, ಅಪೋಸಿಟ್ ಅಪೋಸಿಟ್. ಇಲ್ಲಿ ಇಲ್ಲಿ ಕಟ್ಟೆ ಇದೆ, ಇಲ್ಲಿ ಕಟ್ಟೆ ಇದೆ, ಇಲ್ಲಿ ಇಲ್ಲಿ ಬಿಡೋದು, ಇಲ್ಲಿ ಬರೋದೆಲ್ಲ ಪೂರ್ತಿ ತೆಗಿತಾ ಇರೋದು.
ಇದು ಈಶಾನ್ಯ.
ನೀವು ನಾವು ಆ ರೀತಿ ಮಾಡ್ಬಿಟ್ಟು ಇಲ್ಲಿ ಬರ್ತಕ್ಕಂತೆಲ್ಲ ಪೂರ್ತಿ ತೆಗೆದ್ಬಿಟ್ಟು ಇದು ಹೊಸಕಟ್ಟೆ ಮಾಡ್ತೀವಿ ನೋಡಿ, ಇದು ಇದು ಎರಡು ಎರಡು ಹೊಸಕಟ್ಟೆ ಮಾಡ್ತೀವಲ್ಲ, ಆ ಹೊಸಕಟ್ಟೆ ಮಾಡಿದಾಗ ನಾವು ಇದಕ್ಕೆ ಯಾವ ರೀತಿ ನಾವು ಗೊಬ್ಬರ ಕೊಡ್ತಿದ್ನೋ, ಒಂದು ಬುಡಕ್ಕೆ ಏನೇನು ಗೊಬ್ಬರ ಕೊಡ್ತಿದ್ನೋ ಅದನ್ನೇ ಎರಡು ಬುಡಕ್ಕೂ ಕೊಡಬೇಕು.
ಸೂರ್ಯ ಉತ್ತರ ದಿಕ್ಕು,
ಒಂದೇ ಗೆಡ್ಡೆಯಲ್ಲಿ ಎರಡು ಬುಡ ಬಿಟ್ಟಾಗ ಎರಡು ಬುಡ ಅದೇ ಅಷ್ಟೇ ಗೊಬ್ಬರ, ಅದಕ್ಕೆ ಎಷ್ಟು ಕೊಡ್ತೀನೋ ಅಷ್ಟೇ ಡಬಲ್ ಗೊಬ್ಬರನ ಇವು ಕೊಡೋದು.
ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ.
ಇದು ನಲ್ವತ್ತು ಕೆ ಜಿ, ಅದು ನಲ್ವತ್ತು ಕೆ ಜಿ ಬರ್ತದೆ, ಎಂಬತ್ತು ಕೆ ಜಿ ಒಂದು ಬುಡದಲ್ಲಿ ಸಿಗುತ್ತೆ. ಈಗ ಆಲ್ರೆಡಿ ನನ್ನ ಹತ್ರ ಇದೆ. ಅದಕ್ಕೆ ನಾನೇ ಮಾಡಿದೆ, ಒಂದು ವರ್ಷ ಪ್ರಥಮ ವರ್ಷ ಒಂದು ಬುಡ ಬದಲು ಎರಡು ಬಿಟ್ಟರೆ ಹೆಂಗೆ ಬೆಳಿಬೋದು, ಒಂದೇ ಎಕರೆದಲ್ಲಿ ಡಬಲ್ ಬಿಟ್ಟು ಹೆಂಗೆ ಬೆಳಿಬೋದು ಅಂತ ಮಾಡಿದೆ. ಆ ಡಬ್ಬಲ್ ಮೂವತ್ತೈದು ಮೂವತ್ತೈದು ಕೆ ಜಿ ಬಂತು, ಎಪ್ಪತ್ತು ಕೆ ಜಿ ಗೊನೆ ಸಿಕ್ತು ಒಂದು ಬುಡದಲ್ಲಿ. ಆಮೇಲೆ ಏನು ಮಾಡಿದೆ, ನಮಗೆ ಪವರ್ ಟಿ ಅವರು ಬಂದು ಫುಲ್ಲು ಎಲ್ಲ ತೋಟಗಳಲ್ಲಿ ವಿಸಿಟ್ ಮಾಡಿ ಎಲ್ಲ ವ್ಯವಸ್ಥೆ ಮಾಡಿದ್ರು. ಮಾಡಿದಾಗ ನಾನು ಮೂರು ಗಿಡ ಯಾಕೆ ಬಿಡಬಾರ್ದು, ವಿಜ್ಞಾನಿಗಳೆಲ್ಲ ಬಂದರು, ಮೂರು ಗಿಡ ಯಾಕೆ ಬಿಡಬಾರ್ದು ಅಂತ ಬಿಟ್ಟು ನಾವು ಬಿಟ್ಟಿದ್ದು ಈಶಾನ್ಯ ಭಾಗದಲ್ಲಿ ಒಂದು ಒಂದು ಕಟ್ಟೆ, ಈ ಅಗ್ನಿಮೂಲ ಒಂದು ಕಟ್ಟೆ ಬಿಟ್ಟಿದ್ದೆ. ನೆಕ್ಸ್ಟ್ ಅವೆಲ್ಲ ತೆಗೆದಾಕ್ಬಿಟ್ಟು ಎರಡು ಎರಡನೇ ಪರ್ಸೆಂಟ್ ತೆಗೆದಾಕಿ ಮೂರನೇ ಪರ್ಸೆಂಟಲ್ಲಿ ಮೂರು ಬುಟ್ಟಿ, ಮೂರು ಮೂವತ್ತು ಕೆ ಜಿ ಬಂದು ತೊಂಬತ್ತು ಕೆ ಜಿ ಆಯಿತು. ಯಾಕೆ ಮಾಡಬಾರ್ದು,
ನಾಲ್ಕು ಮಾಡ್ಬೋದು.
ಯಾಕೆ ಮಾಡಬಾರ್ದು? ಇದೇ ಆಲ್ರೆಡಿ ಇದೆ ನಮ್ಮ ತೋಟದಲ್ಲಿ, ಯಾಕೆ ಮಾಡಬಾರ್ದು? ತೊಂಬತ್ತು ಕೆ ಜಿ ಬಂದಾಗ ಒಂದು ಎಕರೆಗೆ ಒಂದು ಬುಡದಲ್ಲಿ ತೊಂಬತ್ತು ಕೆ ಜಿ ಬಂದಾಗ ಒಂದು ಎಕರೆಗೆ ಸಾವಿರದ ಇನ್ನೂರು ಬುಡಕ್ಕೆ ಇನ್ನೂರು ಬುಡ ಬುಡಪ್ಪ ಸಾವಿರ ಬುಡಕ್ಕೆ ಎಷ್ಟಾಯ್ತು ಸರ್?
ಹತ್ತು ಲಕ್ಷದ ಎಂಬತ್ತು ಸಾವಿರ
ಯಾಕೆ ಸರ್ ಮಾಡಬಾರ್ದು? ಯಾಕೆ ಸರ್ ನಾವು ಗೊಬ್ಬರ ಉತ್ಪತ್ತಿ ಮಾಡ್ಕೋಬಾರ್ದು?
ಸರ್. ಎಲ್ಲಾನು ಬಿಟ್ಬಿಟ್ರೆ
ನಮ್ಮಲ್ಲಿ
ಎಲ್ಲಾನು ಬಿಟ್ಬಿಟ್ರೆ
ಇಲ್ಲ, ಆಮೇಲೆ ಆಮೇಲೆ ಕೇಳೋಣ ಆಮೇಲೆ.
ಎಲ್ಲನೂ
ಒಂದು ಸ್ಟೆಪ್ ಬೈ ಸ್ಟೆಪ್ ಎಲ್ಲಾನು ಬಿಟ್ರೆ ಅಲ್ಲಲ್ಲ, ನಾನು ಇದು ಬ್ಲೇಮ್ ಮಾಡ್ತಾ ಇಲ್ಲ, ಬೇಜಾರು ಮಾಡ್ಕೊಂಡೆ, ವ್ಯಂಗ್ಯವಾಗಿ ಮಾತಾಡ್ತಾ ಇಲ್ಲ,
ಒಂದು ಈಗ ಸುಮ್ಮನೆ ಈಗ ನಾಲ್ಕು ನಾಲ್ಕು ಐತಲ್ಲ ಸುಮ್ಮನೆ.
ಇಲ್ಲ ಇಲ್ಲ
ನೀವು ಬೇಜಾರು ಮಾಡ್ತಾ ಇಲ್ಲ,
ಈಗ ಮೂರರಿಂದ ನಾಲ್ಕು
ಇಲ್ಲ ಇಲ್ಲ
ವ್ಯಂಗ್ಯವಾಗಿ ಮಾತಾಡ್ತಾ ಇಲ್ಲ, ನಾನು ಮಾಡ್ತಾ ಇದ್ದೀನಿ. ಅದಕ್ಕೆ ಹೇಳ್ದೆ, ಅದಕ್ಕೆ
ಏ
ಸುಮ್ಮನೆ ಸ್ವಾಮಿ. ಈಗ ಒಂದು
ಎಲ್ಲನೂ
ಎಲ್ಲನೂ
ಒಂದು step by
ಬಿಟ್ಬಿಟ್ರೆ
ಬಿಟ್ಬಿಟ್ಟು ನೀವು ಮಾಡ್ತೀರಿ ಗುಂಪು ಬಾಳೆ ಮಾಡೋಣ ಅಂತ ನೀವು ನಿಮ್ಮ ಅನಿಸಿಕೆ.
step by step ನಾಲ್ಕು ಮೂರು.
ಗುಂಪು ಬಾಳೆ ಮಾಡ್ತಾರೆ ಸರ್, ಇಳುವರಿ ಬರಲ್ಲ ಸರ್, ಇಳುವರಿ ಬರಲ್ಲ.
ಇಳುವರಿ ಇಪ್ಪತ್ತು ಕೆ ಜಿ.
ಬಿಡ್ಬೋದು ಒಂದು ಇಪ್ಪತ್ತು ಕೆ ಜಿ, ಹದಿನೈದು ಕೆ ಜಿ, ಹದಿನೈದು ಕೆ ಜಿ ನಿಂತ್ಕೊಬಿಡುತ್ತೆ ಇಳುವರಿ ತೆಗಿಯಕ್ಕಾಗಲ್ಲ. ಯಾಕೆ ತೆಗಿಯಕ್ಕಾಗಲ್ಲ ಅಂದ್ರೆ ನೀವು ನೋಡಿ ಈ ಬುಡನ ಕ್ಲೀನ್ ಮಾಡಲ್ಲ, ಒಂದು ಹತ್ತು ಬುಡ ಬಿಟ್ಟಿರ್ತೀರಿ ಗುಂಪು ಬಾಳೆನ, ನೀವು ಹತ್ತು ಬುಡಕ್ಕೂ ಸಾಕಾದಷ್ಟು ಗೊಬ್ಬರ ಹಾಕಕ್ಕಾಗಲ್ಲ, ಹಾಕಲ್ಲ.
ಹ್ಮ್ ಹ್ಮ್
ಏನೋ ಒಂದು ಮಕ್ಕಳಿಗೆ ಸುರಿಬೋದು ಅಷ್ಟೇ, ಆಮೇಲೆ ಅದಕ್ಕೆ ವ್ಯವಸಾಯ ಇರಲ್ಲ, ಗುಂಪು ಬಾಳೆಗೆ ವ್ಯವಸಾಯ ಇರಲ್ಲ. ನೀವು ಎರಡು ಗುಟ್ಟಾಗಿ ವ್ಯವಸಾಯ ಮಾಡ್ತೀರಿ, ಇದೆಲ್ಲ ಪೂರ್ತಿ ತೆಗೆದಾಕಿ ಆ ಕಡೆ ಈ ಕಡೆ ಪೂರ್ತಿ ತೆಗೆದಾಕಿ ಹೊಸ ಪುನಃ ಮಣ್ಣು ಹಾಕಿ ಹೊಸ ಮತ್ತೆ ಗೊಬ್ಬರ ಹಾಕಿ ಕೆಲಸ ಮಾಡಿದಾಗ ಆಮೇಲೆ ಹೆಂಗಿರ್ಬೇಕಂದ್ರೆ ಭೂಮಿ ಫಸ್ಟು ಐದರಿಂದ ಆರು ವರ್ಷ ನಾವು ಸಾವಯವ ಗೊಬ್ಬರಗಳು ಹಾಕಿ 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 ಆ ಭೂಮಿನ ಬೂದಿ ಬೂದಿ ಥರ ಇರಬೇಕು. ಭೂಮಿ ನಾವೇನೇ ಒಂದು ಗುದ್ದಿ ತಗೊಂಡು ಹೊಡೆದ್ರೆ ಮಣ್ಣಿಗೆ ಉಣುಗ್ ಹೋಗ್ಬೇಕು, ಗುದ್ದಿ ಅಂಟಿರಬಾರ್ದು ಭೂಮಿ. ಆ ರೀತಿ ಭೂಮಿ ಹದ ಮಾಡ್ಕೊಂಡಾಗ ನೀವೇನೇ ಎಡ ಕೈಲಿ ಹಾಕ್ಬಿಟ್ರಪ್ಪ ಬೆಳೀತದ. ಆಲ್ರೆಡಿ ಬನ್ನಿ, ನನ್ನ ತೋಟಕ್ಕೆ ಬನ್ನಿ. ಆಲ್ರೆಡಿ ನಮ್ಮ ಭೂಮಿಗಳ ಮೇಲೆ ನಡೆದ್ರೆ ಪಂಚಲ್ ನಡೆದಂಗೆ ನಡಿ ನಡೀತಾ ನಡೀಬೋದು, ಆ ರೀತಿ ಇದೆ ಆಲ್ರೆಡಿ. ನಾನು ಹೇಳ್ತೀನಿ. ಈಗ ಆಮೇಲೆ ಗೊಬ್ಬರನ ಎರೆಹುಳ ಗೊಬ್ಬರ ಮಾಮೂಲಿ ಗೊತ್ತಿದೆ ನಿಮಗೆ, ಮಾಮೂಲಿ ತೊಟ್ಟಿಗಳು ಮಾಡ್ಕೊತೀವಿ, ಎರೆಹುಳ ಗೊಬ್ಬರ ಮಾಡ್ತೀವಿ, ಎರೆಹುಳ ಗೊಬ್ಬರ ಎತ್ತಾಕತ್ತೀವಿ. ನಾವು ಸ್ವಂತ ಕೃತಕ ಯೂರಿಯಾ ಯಾಕೆ ಮಾಡ್ಕೋಬಾರ್ದು? ಕೃತಕ ಯೂರಿಯಾನ ನಾವು ಯಾಕೆ ಮಾಡ್ಕೋ ಇದೆ ಹೆಂಗೆ ಅಂದ್ರೆ, ನಮ್ಮ ಹಸುಗಳ ಗಂಜಲ ಎಲ್ಲ ಪೂರ್ತಿ ವೇಸ್ಟ್ ಆಗೋಯ್ತೆ ಅಲ್ವಾ? ಹಸುಗಳು ಎಲ್ಲ ಕಟ್ಟಾಕಿರ್ತೀವಿ, ಗಂಜಲ ಎಲ್ಲೋ ಹೋಯ್ತದೆ, ಅದು ವೇಸ್ಟ್ ಆಗೋಯ್ತದ. ಆ ರೀತಿ ಮಾಡೋದು ಬೇಡ. ಒಂದು ಮೂರು ಮೀಟರ್ ಮೂರು ಮೀಟರ್ ಗುಂಡಿ ಮಾಡಿಸೋದು, ಪೂರ್ತಿ ಹಸುಗಳ ಗಂಜಲ ಎಲ್ಲ ಗುಂಡಿ ಒಳಗೆ ಬರಬೇಕು, ಶೇಖರಣೆ ಆಗಬೇಕು ಗುಂಡಿ ಒಳಗಡೆ. ಬೇರೆ ಯಾವುದೂ ಬರಕ್ ಕೊಡುದು, ಬರೀ ಗಂಜಲ ಬಿಟ್ರೆ ಬೇರೆ ಯಾವುದೇ ಒಂದು ತ್ಯಾಜ್ಯ ವಸ್ತುಗಳು ಯಾವುದು ಬರಕ್ ಕೊಡುದು, ಬರೀ ಗಂಜಲ ಬರ್ಬೇಕು ಅದಕ್ಕೆ. ಆ ರೀತಿ ಸಿಸ್ಟಮ್ ಯೂಸ್ ಮಾಡ್ಕೊಂಡು ಮೂರು ಮೀಟರ್ ಮೂರು ಮೀಟರ್ ಒಂದು ಗುಂಡಿಗೆ ಗಂಜಲನ ಶೇಖರಣೆ ಮಾಡ್ಕೊಳ್ಳೋದು. ಶೇಖರಣೆ ಮಾಡ್ಕೊಂಡು ಮಾಮೂಲಿ ಒಂದು ಮೂರು ಮೀಟರ್ ಮೂರು ಮೀಟರ್ ಗುಂಡಿ ಮಾಡೋದು. ಎಲ್ಲಿ ನಾವು ತೊಟ್ಟಿ ಮಾಡಿರ್ತೀವಲ್ಲ, ಆ ತೊಟ್ಟಿ ಪಕ್ಕದಲ್ಲೇ ಒಂದು ಗುಂಡಿ ಮಾಡ್ಕೊಳ್ಳೋದು, ಮೂರು ಮೀಟರ್ ಮೂರು ಮೀಟರ್ ಗುಂಡಿ ಮಾಡ್ಕೊಂಡ್ಬಿಟ್ಟು ಸರ್ ಮಾಮೂಲಿ ಒಂದು ಮೂರು ಮೀಟರ್ ಸರ್, ಮೂರು ಮೀಟ್ರು ಒಂದು ಎರಡು ಎರಡು ಅಡಿ ಆಳ ಮಾಡಿ ಸಾಕು, ಅದ್ರ ಮೇಲೆ ಹೈಟ್ ಮಾಡ್ಕೊಬನ್ನಿ.
ಆಳ ಸರ್.
ಹಾಗೆ ಮಾಡ್ಬಿಟ್ಟು ಒಂದು ಅರ್ಧ ಅಡಿ ಮರಲಾಕೋದು, ಯಾವ್ದಾರ ಕಾಡು ಮರಳು, ಯಾವ ಮರಲಾರು ಸರಿ ಕಾಡು ಮರಳು. ಈಗ ಮರ ಒಯ್ದ್ಬಿಟ್ಟು ಹರ್ಕೊ ಬತ್ತಲ್ಲ, ಓಣಿಗಳೆಲ್ಲ ಹರ್ಕೊ ಬತ್ತಲ್ಲ, ಅದೇ ಮರಳನ್ನ ಒಂದು ಗಾಡಿ ಎರಡು ಗಾಡಿ ತರಿಸ್ಬಿಟ್ಟು ಅದನ್ನು ಒಂದು ಅರ್ಧ ಅಡಿ ಮಟ್ಟಕ್ಕೆ ಮರಲಾಕ್ಬಿಡೋದು ಭೂಮಿ ಮೇಲೆ. ಮರಳು ಹಾಕಿ ಆ ಗಂಜಲನ ಆ ಇಲ್ಲಿ ನಾವು ಶೇಖರಣೆ ಮಾಡಿರ್ತಾರ ಆ ಗಂಜಲನ ಮರಳ ಮೇಲೆ ಹಾಕೋದು, ಎತ್ತಿ ಒಯ್ಯೋದು ತೊಟ್ಟಿಲಿ. ಒಯ್ದ್ಬಿಟ್ಟು ಯಾವುದೇ ತ್ಯಾಜ್ಯ ವಸ್ತುಗಳು ಸಿಕ್ಲಿ, ಏನೇ ಸೊಪ್ಪು ಸಿಕ್ಲಿ, ಹೊಂಗೆ ಸೊಪ್ಪಾಗಲಿ, ಬಾಳೆ ಗರಿ ಆಗಲಿ, ಬಾಳೆ ಕಟ್ಟೆ ಆಗಲಿ, ಇನ್ನೊಂದಾಗಲಿ, ಕಾಯಿ ಹಿಡಿದಿರೋ ಮಟ್ಟ ಆಗಲಿ, ಯಾವುದೇ ಆಗಿರಲಿ ಅದನ್ನು ತೆಗೆದು ಆ ನಾವೇನು ಮಾಡಿರ್ತೀವಿ ಮರಳು, ಆ ಮರಳ ಮೇಲೆ ಹಾಕೋದು. ಅರ್ಧ ಅಡಿ ಒಂದಡಿ ಮಟ್ಟಕ್ಕೆ ಹಾಕೋದು. ಅರ್ಧ ಅಡಿ ಒಂದಡಿ ಮಟ್ಟಕ್ಕೆ ಹಾಕ್ಬಿಟ್ಟು ನಾವೇನು ಮಾಡಬೇಕು, ಸಗಣಿನ ಒಂದು ಅರ್ಧ ಇಂಚು ಒಂದು ಇಂಚು ಸಗಣಿ ಹಾಕ್ಬೇಕು ಪೂರ್ತಿ. ಮರಳು ಹಾಕಿದೀವಿ, ತ್ಯಾಜ್ಯ ವಸ್ತುಗಳು ಹಾಕಿದೀವಿ, ಮೇಲೆ ಸಗಣಿ ಒಂದು ಎರಡು ಇಂಚು ಹಾಕಿದೀವಿ, ಮತ್ತೆ ಸಗಣಿ ನೀರು ಹಾಕಿದೋ ಗಂಜಲ್ ನೀರು ಹಾಕ್ಬೇಕು, ಮತ್ತೆ ಅದ್ರ ಮೇಲೆ ಗಂಜಲ್ ನೀರು ಹಾಕ್ಬೇಕು. ಈ ರೀತಿ ನಾವು ಸ್ಟೆಪ್ ಬೈ ಸ್ಟೆಪ್ ಒಂದು ಮೂರು ಅಡಿ ಮಟ್ಟಕ್ಕೆ ಮಾಡ್ಕೊಬರ್ಬೇಕು. ಎಷ್ಟು ಒಂದು ಆರು ತಿಂಗಳಿಗೆ ನಿಮ್ಮ ಹತ್ರ ಎರಡು ವರ್ಷ ಇತ್ತು, ಒಂದು ವರ್ಷ ಇತ್ತು, ನಿಮ್ಗೆ ಏನು ಗೊಬ್ಬರ ಸಿಗುತ್ತೆ, ಏನು ಸಗಣಿ ಸಿಗುತ್ತೆ, ಏನು ಗಂಜಲ ಸಿಗುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು. ನನ್ನ ಹತ್ರ ಹತ್ತು ವರ್ಷ ಇತ್ತು ಇನ್ನೂ ಜಾಸ್ತಿ ಆಗುತ್ತೆ, ಎರಡು ವರ್ಷ ಇತ್ತು ಕಡಿಮೆ ಆಗುತ್ತೆ. ಆ ರೀತಿಯಾಗಿ ನಾವು ಒಂದು ಮೂರರಿಂದ ನಾಲ್ಕು ತಿಂಗಳು ಒಂದೇ ಲೆವೆಲ್ಗೆ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊ ಬಂದಾಗ ಒಂದು ಆರು ತಿಂಗಳಿಗೆ ಅದು ಪ್ಯೂರ್ ನಿಮಗೆ ಯಾವ ರೀತಿ ಮರಳು ಇರುತ್ತೆ, ಯೂರಿಯಾ ಇರುತ್ತೆ, ಆ ರೀತಿ ಆಗೋಯ್ತದೆ. ಅದು ಪ್ಯೂರ್ ಗೊಬ್ಬರ ಆಗೋಯ್ತದೆ. ಯಾವ ನನ್ನ ಹತ್ರ ಗೊಬ್ಬರ ಇದೆ, ಪ್ಯೂರ್ ಗೊಬ್ಬರ ಆಗೋಯ್ತದೆ. ನೀವು ಯೂರಿಯಾನೇ ಹಾಕೋದು ಬೇಡ, ಅದೊಂದು ಅರ್ಧ ಕೆ ಜಿ ಹಾಕಿ
ಇದು ಕಾಂಪೋಸ್ಟ್ ಅಲ್ವಾ ಯಜಮಾನ್ರೆ?
ಸರ್. ಅದು
ಇದು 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 ಹೊರಗಿರೋದು ನೀವು ಕಾಂಪೋಸ್ಟ್ ಆಗಲ್ವಾ ಇದು?
ಕಾಂಪ್ಲ ಹೌದು, ಇದು ಏನೋ ಮಾಮೂಲಿ ಸರ್, ಇದು ನಾವು ಕೃತಕ ಯೂರಿಯಾ ಅಂತ ಮಾಡ್ತಾ ಇದೀವಿ.
ಓಕೆ.
ಈ ಗಂಜಲದಲ್ಲಿ ಯೂರಿಯಾ ಅಂಶ ಜಾಸ್ತಿ ಇದೆ,
ಹಾಂ, ಯೂರಿಕ್ ಆ್ಯಸಿಡ್.
ಯೂರಿಯಾ ಅಂಶ ಜಾಸ್ತಿ ಇದೆ. ಅದರಿಂದ ಏನಾಗುತ್ತೆ, ನಾವಿಲ್ಲಿ ನಾವು ಯಾವ ಸಾವಯವ ಮಾಡಕ್ಕೆ ನಾ ಹೇಳ್ತಾ ಇರೋದು.
ಓಕೆ,
ಸಾವಯವ ಮಾಡಿದ್ರೆ ಮಾಮೂಲಿ ಯೂರಿಯಾ ಹಾಕಬಹುದು, ಮಾಮೂಲಿ ಪೊಟಾಸ್ ಹಾಕಬಹುದು. ಹಾಗೆ ಮೂವತ್ತೆ ಕಟ್ ಮಾಡಿದ ತಕ್ಷಣ ಪೊಟಾಸ್ ಹಾಕಿರೋ ಸೈಜ್ ಬರುತ್ತೆ ಕಾಯಿ. ನಾವು ಸಾವಯವದಲ್ಲಿ ಮಾಡೋಕ್ಕೆ ನಾ ಹೇಳ್ತಾ ಇರೋದು ನಿಮಗೆ.
ಸರಿ ಸರಿ.
ರಾಸಾಯನಿಕನೇ ಬೇರೆ, ಸಾವಯವನೇ ಬೇರೆ. ಈ ರೀತಿ ಮಾಡಿದಾಗ ನಾವಲ್ಲಿ ಅದಕ್ಕೆ ಹಸಿರು ಗೊಬ್ಬರ ಕೊಟ್ಟಿರ್ತೀವಿ, ಟೈಕೋಡ್ರಮ ಸೋಡೋಮೋನಸ್ ಕೊಟ್ಟಿರ್ತೀವಿ, ಮಾಮೂಲಿ ಎರೆಹುಳು ಗೊಬ್ಬರ ಕೊಟ್ಟಿರ್ತೀವಿ. ಇವೆಲ್ಲ ಗೊಬ್ಬರನು ಮಿಕ್ಸ್ ಮಾಡಿ ನಾವು ಕೊಟ್ಟಿರೋದ್ರಿಂದ ಏನಾಯ್ತು, ಮತ್ತೆ ಇಲ್ಲಿ ಯೂರಿಯಾ ಕೊಟ್ಟಂಗಾಯ್ತು. ಈ ಗೊಬ್ಬರ ಮಿಕ್ಸ್ ಮಾಡಿ ಕೊಟ್ಟಾಗ ನಾವು ಅಲ್ಲಿ ಏನು ಕೊಡ್ತೀವಿ ಅದನ್ನ ನಾವು ಈ ಸಾವಯವ ರೂಪದಲ್ಲಿ ಕೊಟ್ಟಂಗಾಯ್ತು. ಅದ್ಭುತ ಬರ್ತದೆ. ನಾವು ಈ ರೀತಿ ಕಟ್ಟು ಮಾಡಿ ದ ನೈಋತ್ಯ ಆಗ್ನೇಯ, ಈಶಾನ್ಯ ವಾಯುವ್ಯ ಈ ರೀತಿ ನಾವು ಚೇಂಜ್ ಮಾಡ್ಕೊಂಡು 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 ಕಟ್ಟೆ ಹೋದಾಗ ಏಳು ವರ್ಷದ ಇವತ್ತು ನಂದು ನಲವತ್ತು ಕೆ ಜಿ ಗುಣ ಇದೆ. ಏಳು ವರ್ಷದ ಇವರೆಲ್ಲ ಬಂದಿದ್ದಾರೆ, ಎಲ್ಲ ನೋಡಿದ್ದಾರೆ. ಏಳು ವರ್ಷದ ಗುಣ ಇವತ್ತು ಇದೆ. ಯಾಕೆ ನಾವು ಬೆಳಿಬಾರ್ದು? ಒಂದು ವರ್ಷ ಕಬ್ಬು ಹಾಕ್ಬಿಟ್ಟು ಮೂರು ವರ್ಷ ಮಾಡ್ಬಿಟ್ಟು ತೆಗೆದು ಎಸ್ಬಿಟ್ಟು ಪುನಃ ಗದ್ದೆ ಮಾಡ್ತೀವಿ ಅಂದರೆ ಆ ಕಬ್ಬು ಹಾಕಕ್ಕೆ ಅವ್ರು ಹೇಳಿದ್ರಲ್ಲ ಯಜಮಾ ಗೌಡ್ರು ಹೇಳಿದ್ರಲ್ಲ ಹಂಗೆ ಖರ್ಚು ಎಷ್ಟಾಗ್ಬೋದು.
ಅದಕ್ಕೆ ಶ್ರಮ ಇರಲ್ಲ.
ಅದನ್ನ ಯಾಕೆ ನಾವು ಆರು ವರ್ಷ ಏಳು ವರ್ಷ ಬೆಳಿಬಾರ್ದು? ಖರ್ಚನ್ನ ಕಡಿಮೆ ಮಾಡ್ಕೋಬೋದು, ನಾಟಿ ಮಾಡೋದು ಕಡಿಮೆ ಆಗುತ್ತೆ. ಯಾಕೆ ನಾವು ಮಾಡಬಾರ್ದು? ಹೋಗಿರೋ ಗುಣಿಗಳಿಗೆ ಬೆಳಿಬೋದು,
ಕಬ್ಬನ್ನ ಆರು ವರ್ಷ ಕಬ್ಬನ್ನ ಆರು ವರ್ಷ ಏಳು ವರ್ಷ ಬೆಳಿಬೋದಲ್ಲ, ಅದು ಅದು ಸೇಮ್ ಹೆಂಗೆ ನಡೀತದೆ ಅದನ್ನು ಬೆಳಿಬೋದು.
ಖಂಡಿತ ಬೆಳಿಬೋದು, ಖಂಡಿತ. ನಾನು ಬೆಳೆ ನಾನು ಬೆಳೀತಾ ಇದ್ದೀನಿ. ನಾನು ಒಂದು ವರ್ಷ ತೆಗೆದಾಕಲ್ಲ, ಐದು ವರ್ಷ ತಪ್ಪಲ್ಲ ಆರು ವರ್ಷಕ್ಕೆ ನಾನು ಕಬ್ಬು ತೆಗೆಯೋದು.
ಅಲ್ಲ, ಕಬ್ಬು ಕಬ್ಬು ನಾವು ಐದು ವರ್ಷ ಬೆಳೆದಿದ್ದೀವಿ.
ಹಾಂ, ಬೆಳಿಬೋದು. ಅದೇನಂದ್ರೆ ಫಸ್ಟ್ ಕಟಿಂಗ್ ಆದಾಗ ನಾವು ನೀಟಾಗಿ ಕೆಲಸ ಮಾಡ್ಕೊಂಡು ನಾವು ಯಾವ ರೀತಿ ಮಾಡ್ತೀವಿ, ಮೂರು ತಿಂಗಳೊಳಗಡೆ ಯಾವ ರೀತಿ ಕೆಲಸ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆ ರೀತಿ ಬಾಳೆನ ಯಾಕೆ ನಾವು ಬೆಳಿಬಾರ್ದು? ನಂಜನಗೂಡು ರಸಬಾಳೆ ನಮ್ಮಲ್ಲಿ ಯಾರೋ ಒಬ್ರು ಮೊನ್ನೆ ಒಂದು ಮೀಟಿಂಗ್ ಇತ್ತು, ಆ ಮೀಟಿಂಗಲ್ಲಿ ಅಂದರು ಎಂಟರಿಂದ ಒಂಬತ್ತು ಕೆ ಜಿ ಮೇಲೆ ಬೆಳೆಯೋಕೆ ಆಗಲ್ಲ ಅಂತ ಹಠ ಮಾಡಿದ್ರು. ನಾ ತರಬೇಕಾಗಿತ್ತು, ತರಲಿಲ್ಲ.
ಒಂದು ಗೊನೆಗೆ ಒಂದು ಗೊನೆಗ
ತರೋಣ ಅಂದ್ರೆ ಆಗಲೂ ಒಂದು ಚಿಪ್ ಕೊಯ್ ಕಟ್ ಮಾಡಿ ಇಟ್ಟಿದ್ದಿ, ತರಲಿಲ್ಲ. ಒಂದು ಗೊನೆಗೆ ಸಹ ಆರರಿಂದ ಎಂಟು ಕೆ ಜಿ ಬೆಳೆಯೋಕ್ಕಾಗಲ್ಲ ನಂಜನಗೂಡು ಅಂದ್ಬಿಟ್ಟು ನಂಜನಗೂಡು ಒಂದು ಮೀಟಿಂಗ್ ಇತ್ತು. ಆ ಮೀಟಿಂಗಲ್ಲಿ ಒಬ್ರು ಯಾರೋ ಒಬ್ರು ಪ್ರಸ್ತಾಪ ಮಾಡಿದ್ರು, ಹನ್ನೆರಡರಿಂದ ಹದಿಮೂರು ಕೆ ಜಿ ನಮ್ಮಲ್ಲಿ ಗೊನೆ ಇದೆ ನಂಜನಗೂಡು ರಸಬಾಳೆ, ಹೆಂಗೆ ಬೆಳೆಯೋಕ್ಕಾಗಲ್ಲ?
ಸರಿ.
ನಾ ಬೆಳೆದಿರೋದು ಸಾವಯವದಲ್ಲಿ, ನಾ ಬೆಳೆದಿರೋದು ಸಾವಯವದಲ್ಲಿ ಬೆಳೆದಿರೋದು. ಅದು ಹೆಂಗೆ ಅಂದರೆ ಬಾಳೆ ಬಗ್ಗೆ ಮಾತಾಡ್ತಿದ್ದು ಬೇರೆ ಬಗ್ಗೆ ಮಾತಾಡ್ತಾರಲ್ಲಪ್ಪ ಅಂತ ಅನ್ಬೇಡಿ.
ಇಲ್ಲ ಇಲ್ಲ, ಹೇಳಿ.
ಏ ಇಲ್ಲ.